ನಮ್ಮ ಚಾನಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮಸ್ಕಾರಗಳು.
ಏನಾಗಲಿ ಮುಂದೆ ಸಾಗು ನೀ.
ಹಾಂ, ನಮಸ್ಕಾರ, ನಮಸ್ತೆ, ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್, ಜೀಸಸ್ ಸಾಯಿ. ನಾವು ಇವತ್ತು ಎಲ್ಲಿಗೆ ಬಂದಿದ್ದೆವು?
<laughs>
ಇವರು ರಾಜಶೇಖರ್ ನಿಂಬರ್ಗಿ ಸಾಹೇಬ್ರು, ರೈತ ಪಂಡಿತರು, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದಿಂದ ಪ್ರಶಸ್ತಿ ತಗೊಂಡ ರೈತ ಪಂಡಿತರು ಇವರು. ಹಾಂ, ಇವರನ್ನು ಕರ್ಕೊಂಡು ನಾ ಎಲ್ಲಿಗೆ ಬಂದೀನಿ ಅಂದ್ರೆ naveen Manganavar ಅಂಥೇಳಿ ಇಲ್ಲಿ ಶಿವಣಗಿ ಅಂತ ಸಿಂದಗಿ ರೋಡಿಗೆ ಒಂದು ಊರದ. ಹೋಗುವಾಗ ಬಲಗಡೆ ಒಂದು ಇದು ಇದೆ,
ಶಿವಣಗಿ ಸರ್ಕಾರಿ ದವಾಖಾನೆ.
ಸರ್ಕಾರಿ ಶಿವಣಗಿ ಸರ್ಕಾರಿ ದವಾಖಾನೆ ಇದೆ. ಅದರ ದವಾಖಾನೆ ಎಡಗಿನ ಮಕ್ಕಳು ಅವ್ರ ಫಾರ್ಮ್ ಹೌಸ್ ಇದೆ. ಅವ್ರು ಏನು ಮಾಡಿದ್ದಾರೆ ಅಂದರೆ 3000 ಥೈಲ್ಯಾಂಡ್ ಜಾತಿದು ಹಣ್ಣು ಹಚ್ಚಿದ್ದಾರೆ. ಇನ್ನೊಂದು ಏನು, ಹಾಂ, ಮಾವಿನ ಹಣ್ಣಿನ ಗಿಡಗಳನ್ನ ಹಚ್ಚಿದ್ದಾರೆ.
ಮಾವಿನ ಹಣ್ಣು.
ಮತ್ತು ಎಲ್ಲ ವೆರೈಟಿದು ಹಚ್ಚಿದ್ದಾರೆ. ಹಲಸಿನ ಹಣ್ಣು ತಿಂದೆವು, ಏನಂದರೆ ಅದ್ಭುತ.
ಏ ಅದ್ಭುತ.
ನೀವು ಇಲ್ಲಿ ಹಲಸಿನ ಹಣ್ಣು ತಿಂದ್ರಿ ಅಂದ್ರೆ ನೀವು ಮತ್ತೆ ಎಲ್ಲಿ ಓಡಿ ಬರ್ತೀರಿ.
ನೀವು ಮತ್ತೊಮ್ಮೆ ಓಡಿ ಬರ್ತೀರಿ.
ಅದಕ್ಕೆ ಸಾಹೇಬ್ರು ರೈತರ ಸಲುವಾಗಿಯೇ ಜೀವನ ಮುಡಿಪಾಗಿಟ್ಟರು. ಅದಕ್ಕೆ ಇವ್ರಿಗೆ ಪ್ರತಿಯೊಂದು ಶೂಟಿಂಗ್ದಾಗ ಮೆಸೇಜು ಮಾಡ್ತೀರಿ, ನೀವು ಕರ್ಕೊಂಡು ನಾ ಕರ್ಕೊಂಡು ಬರ್ತೀನಿ, ಅವ್ರು ವಲ್ಲ ಅಂದರೂ ಜಗ್ಗಿ ಕರ್ಕೊಂಡು ಬರ್ತೀನಿ ನಾನು. ಅದಕ್ಕೆ ಅವ್ರಿಗೆ ಕೋಟಿ ಧನ್ಯವಾದಗಳು ಹೇಳ್ಬೇಕು ಎಲ್ಲ ರೈತರ ಪರವಾಗಿ. ಹಾಂ, ಅವರು ಮಾವಿನ ಹಣ್ಣು ಥೈಲ್ಯಾಂಡ್ ಇದ್ರದ್ದು ಮಾವಿನ ಹಣ್ಣು ಹಚ್ಚಿರೋ 3000 ಗಿಡ ಹಚ್ಚಿದ್ದಾರೆ.
ವರ್ಷದ ಪೂರ್ತಿ ಋತುಮಾನದೊಳಗ ಹೂ ಬಿಡ್ತದ.
ವರ್ಷದ ಪೂರ್ತಿ ಋತುಮಾನ ಅವ್ರು ಹಣ್ಣು ತೆಗಿತಾರೆ, ಹೂ ಬಿಡ್ತದ, ಹಣ್ಣು ತೆಗಿತಾರೆ, ಮಾರ್ತಾರೆ. 1200 ರೂಪಾಯಿ ಡಜನ್ ಈಗ ಪ್ರೆಸೆಂಟ್ ಮಾರ್ತಾ ಇದ್ದಾರೆ ಅವ್ರು ಬಾಕ್ಸಿಗೆ. ಎಷ್ಟು?
2-3 ತಿಂಗಳಿಗೆ ಆಗ ಮುಂಚಿತವಾಗಿ ಬುಕ್ಕಿಂಗ್ ಆತಾವ.
ಹಾಂ, ಬುಕ್ಕಿಂಗ್ ಆಗ್ತಾವೆ, ಎಷ್ಟೋ ಸಾವಿರಾರು ಬಾಕ್ಸ್ ಬುಕ್ಕಿಂಗ್ ಅದಾವೆ ಈಗಾಗಲೇ ಅವರಿಗೆ.
ಮತ್ತು
ಬನ್ನಿ ಒಮ್ಮೆ ಇವ್ರ ತೋಟಕ್ಕೆ ಬನ್ನಿರಿ, ನೋಡ್ರಿ ಅವ್ರು ಎಂಥ ಅದ್ಭುತ ಕೃಷಿ ಮಾಡ್ಯಾರ ಅವರು ಅಂದ್ರೆ. ಎಷ್ಟು ಅವ್ರಿಗೆ ಓನ್ಲಿ 45 ಇಯರ್ಸ್, ಹಾಂ, 30 ಇಯರ್ಸ್ನಿಂದ ಅದ್ರೊಳಗೆ ತೊಡ್ಕೊಂಡ್ರೆ ಓನ್ಲಿ 45 ಇಯರ್ಸು ಭಾಳ ಅದ್ಭುತ ಮಾಡ್ರಿ. ಇಲ್ಲಿ ಬಂದು ನಾನೇನು ಸ್ವಲ್ಪ ಹೇಳಿದೆ, ಅದ್ಭುತ ಮಾಡ್ಯಾರ.
ಸಾಲಿ ಕಲ್ತ ವಿಷಯ ಬೇರೆ, ಮಾಡಿದ ವಿಷಯನೇ ಬೇರೆ.
ಹಾಂ, ಬೇರೆ ಅದಕ್ಕೆ ಎಲ್ಲ ಈಗ ನಾವು ಅವರು ನಿಂಬರ್ಗಿ ಸಾಹೇಬರು ಹೋಗಿ ಎಲ್ಲ ನೋಡಿಕೊಂಡು ನಾವು ಅವ್ರ ಸಂದರ್ಶನ ತೊಗೊಂಡು ತಮಗೆ ತೋರಿಸ್ತೇವೆ. ಏನದ ಅಲ್ಲಿ ಏನಿಲ್ಲ, ಅವ್ರ ತೋಟನಾಗ ಹೆಂಗೆ ಹೆಂಗೆ ಮಾಡ್ಯಾರ, ಏನು ಮಾಡ್ಯಾರ, ಯಾವ ಪ್ರಕಾರ ಮಾಡ್ಯಾರ, ರೈತರಿಗೆ ಏನು ಅದರಿಂದ ಪಾಯಿಂಟ್ ಅನುಕೂಲ ಆಯ್ತು ಎಲ್ಲ ಕೇಳಿ ತಮಗೆ ತಿಳಿಸ್ತೇವೆ. ಬನ್ನಿ, ನಮಗೆ ಫಾರ್ಮದೊಳಗೆ ಹೋಗುನು, ಹೋಗಕ್ಕೆ ತಮಗೆಲ್ಲ ತೋರಿಸ್ತೇವೆ. ನಮಸ್ಕಾರ. ನಿಮ್ಗೆ ಲೈಕ್ ಆಯಿತು ಅಂದ್ರೆ ನೀವು ಇದನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಬೆಲ್ ಐಕಾನ್ ಒತ್ತಿರಿ ಅಂತ ಅದೊಂದೇ ತಮಗೆ ರಿಕ್ವೆಸ್ಟ್ ಮಾಡ್ಕೊಂಡು ಹೇಳ್ತೀನಿ. ನಮಸ್ಕಾರ.
ನಮಸ್ಕಾರ ರೈತ ಬಾಂಧವರೇ, ಇವತ್ತು ನಾನು ರಾಜಶೇಖರ್ ನಿಂಬರ್ಗಿ, ಬೆನಕನಹಳ್ಳಿ, ತಾಲೂಕಿಂಡಿ, ಜಿಲ್ಲೆ ವಿಜಯಪುರ. ನಾವು ಒಬ್ಬ ನಿಂಬೆ ಬೆಳೆಗಾರ, ನೈಸರ್ಗಿಕ ಕೃಷಿಕ. ನಾವು ಭಾಳ ದಿನ ಹಿಡಿದು ಸರ್ ಬಗ್ಗೆ ಸ್ವಲ್ಪ ಪ್ರಚಾರದೊಳಗೆ ಕೇಳಿದ್ದೆವು, ಅಲ್ಲಿ ಇಲ್ಲಿ ಹೋಗ್ಬೇಕಂದ್ರೆ ಕೃಷಿ ಒಳಗೆ ನಮ್ಗೆ ಆಗಿದ್ದಿಲ್ಲ. ಇವತ್ತು IGKannur ಒಂದು ಒತ್ತಾಯದ ಮೇರೆಗೆ ನಾವು ಮಂಗನ ಸರ್ ತೋಟ ನೋಡುವಂಗಾಯ್ತು. ಅದಕ್ಕೆ ಅವ್ರದ್ದೊಂದು ಜರ ನಿಮ್ಮ ಸರ್ ಒಂದ್ ಜರ ನಮಸ್ಕಾರ ರೀ.
ನಮಸ್ಕಾರ
ನಾವು ಪರಿಚಯ ನಿಮ್ಮದೊಂದು ಜರ ಪರಿಚಯ ಮಾಡಿ
ಸರ್. naveen Manganavar ಅಂತ, ನೂರಂದ್ ಅಂತ ಕರೀತಾರೆ.
ಹಾಂ ಹೌದು
ಪ್ರಾಪರ್ ಕಗ್ಗೋಡು, ವಿಜಯಪುರ ಜಿಲ್ಲೆ, ವಿಜಯಪುರ ತಾಲೂಕು.
ವಿಜಯಪುರ.
ಈ ಪ್ರಾಜೆಕ್ಟ್ ನಾವು ಶಿವಣಿಗೆಯಲ್ಲಿ ಮಾಡಿದ್ದೀವಿ. ಇದು ವರ್ಷದ 12 ತಿಂಗಳು ಮಾವಿನ ಹಣ್ಣು ಬರ್ತಕ್ಕಂಥ ಒಂದು ಪ್ರಾಜೆಕ್ಟು.
ಮಾವಿನ ಹಣ್ಣು ಬೆಳೆಯುವಂಥ ಪ್ರಾಜೆಕ್ಟು.
ಇದು ಥೈಲ್ಯಾಂಡ್ ವೆರೈಟಿ ಮಾವಿನ ಒಂದು ಬೆಳೆಯನ್ನು ಬೆಳೀತಾ ಇದ್ದೀವಿ.
ಮಾವು ಮಾವು ಹೌದು.
ಮತ್ತು ಇಲ್ಲಿ ಏನದಲ್ಲ, ಇದು ಜೈನಿಂದು ಈ ಸಾರಿ ಮಾಡಿದ್ದೀವಿ
ಜೇನು ಸಾಕಾಣಿಕೆ ಮಾಡಿರಿ. ಓಹೋ,
ಇಡೀ ಭಾಳ ಸ್ಮೂತಾಗಿ ಹ್ಯಾಂಡಲ್ ಮಾಡ್ತಾರೆ ನೋಡಿ.
ಭಾರಿ.
ಸರ್. ಇದು ಜೇನು ಸಾಕಾಣಿಕೆ ಮಾಡಿದ್ದೀವಿ. ಇದು ಯಾಕೆಂದರೆ ನಮಗೆ ಫ್ಲವರಿಂಗ್ ಬಿಡೋ ಸಮಯದಲ್ಲಿ ಇದರ ಕೆಲಸ ಆರ್ಗ್ಯಾನಿಕ್ ಆಗಿ ಭಾಳ ಪ್ರಾಮುಖ್ಯತೆ ವಹಿಸ್ತದೆ ಅಂತೇಳಿ ಇರೋದ್ರಿಂದ ಇದನ್ನು ನಾವು ಮಾಡಿದ್ದೀವಿ
ಮತ್ತು ಇದು ಮೌಲ್ಯವರ್ಧನೆ ಮಾಡುವಾಗ ಇದ್ರ ಜೇನುತುಪ್ಪನೂ ಬೇಕಾಗ್ತದಂತ ಅವರಿಗೆ. ಜೇನುತುಪ್ಪ ಮತ್ತು ಆಕಳ ತುಪ್ಪ, ಹಸುವಿನ ತುಪ್ಪ, ಇದನ್ನು ಮೌಲ್ಯವರ್ಧನೆ ಮಾಡ್ಬೇಕಾದ್ರೆ ಅವಶ್ಯಕ ಬೇಕಾಗಿರೋದ್ರಿಂದ ಅದು ನ್ಯಾಚುರಲ್ ಆಗಿ ಇರ್ಬೇಕು. ಅದು ನ್ಯಾಚುರಲ್ ಆಗಿ ಹಣ್ಣು ಬೆಳೆಯೋ ಬಂದಾಗ ನ್ಯಾಚುರಲ್ ಆಗಿ ಅದಕ್ಕೆ ಹಾಕುವ ಉಪ ಉತ್ಪನ್ನಗಳು ನ್ಯಾಚುರಲ್ಲೇ ಇರಬೇಕು ಅನ್ನೋ ಒಂದು ಸರ್ ಉದ್ದೇಶ ಅದ. ಸರ್, ನಿಮ್ಮ ಟೋಟಲ್ ಜಮೀನು ಎಷ್ಟು ರೀ?
ಸರ್. ಇದು 8 ಎಕರೆ ಇರೋದು ಟೋಟಲ್ ಜಮೀನು.
ಹಾಂ ರೀ. ಹಾಂ
8 ಎಕರೆದಲ್ಲಿ 100 ನೇರಳೆ ಗಿಡ ಇದೆ.
ಹಾಂ.
ಆಮೇಲೆ ಒಂದು 25 ಮೋಸಂಬಿ ಇದೆ.
ಓಹೋ.
ಹಾಕೊಂಡಿದ್ದೇವೆ ರೀ. ಇದು ಮೋಸಂಬಿ ಏನದಲ್ಲ, ಈ ಒಂದು 25 ಗಿಡಗಳದಾವೆ. ಇದು ಯಾಕೆ ಇದನ್ನ ಹಾಕೊಂಡು ಸರ್ ಅಂತಂದ್ರೆ, ನಾವು ಒಂದು ನೇರಳೆ ಗಿಡ ಆಗಿರ್ಬೋದು, ಈ ಮೋಸಂಬಿ ಗಿಡ ಆಗಿರ್ಬೋದು, ಇದು ತಪ್ಪಲೆಗಳು ಮಾವಿನ ಗಿಡಕ್ಕೆ ಗೊಬ್ಬರ ಕನ್ವರ್ಟ್ ಆಗುತ್ತೆ.
ಓಹೋ,
ಅಂದ್ರೆ ಈ ತಪ್ಪಲು ಅದಕ್ಕೆ ಯೂಸ್ ಆಗುತ್ತೆ, ಅದ್ರ ತಪ್ಪಲು ಇದಕ್ಕೆ ಯೂಸ್ ಆಗುತ್ತೆ.
ಒಂದಕ್ಕೆ ಒಂದು ಇದು ಯೂಸ್ ಆಗುತ್ತೆ.
ಆರ್ಗ್ಯಾನಿಕ್ ಬೆಳಿಬೇಕಾದ್ರೆ ಸ್ವಲ್ಪ ಬಹುವಿಧದ ಪ್ಲಾಂಟ್ಗಳ ಅವಶ್ಯಕತೆ ಬಹಳ ಅದ.
ಹ್ಞೂ, ವೈವಿಧ್ಯಮಯ ಬೆಳೆ ಬೆಳಿಬೇಕು.
ವೈವಿಧ್ಯಮಯ ಆಗಿ ಅದಕ್ಕಂತ ಇದಿಷ್ಟು ಹಾಕೊಂಡಿದ್ದೀವಿ ಸರ್. ಸರ್ ನಮಸ್ಕಾರ ಸರ್.
ಆಮೇಲೆ ಈಗ ನೀವು ಮಾವು ಹೊರದೇಶದ ತಂದು ಬೆಳೆದಿದ್ದು ನಮ್ಮೆಲ್ಲ ರೈತರಿಗೆ ಒಂದು ಅದೇನೋ ಒಂದು ಚುರುಕಿ ಕೊಟ್ಟಂಗೆ ಆಯಿತು.
ಯಾ ಸರ್.
<laughs> ನಾವು ನಮ್ಮಲ್ಲಿಯೇ ವೆರೈಟಿಗಳನ್ನು ಉಳಿಸಿಕೊಂಡು ಬೆಳೆಸ್ಕೊಂಡು ಹೋಗೋದಕ್ಕೆ ಲಕ್ಷ್ಯ ಕೊಡಲಾಗಿದ್ದೆವು. ಅಂಥದ್ರಾಗ ನೀವು ಏನೋ ಒಂದು ದೊಡ್ಡ ಮನಸ್ಸು ಮಾಡಿ ಬೇರೆ ಥೈಲ್ಯಾಂಡ್ ದೇಶದಿಂದ ತಂದು ಇಲ್ಲಿ ಮಾವು ಬೆಳೆದು ತೋರಿಸಿ ನಮಗೆಲ್ಲರಿಗೂ ಒಂದು ಆದರ್ಶ ಮತ್ತು ನಾವು ನಿದ್ದೆ ಹತ್ತದವ್ರಿಗೆ ಎಚ್ಚರ ಮಾಡ್ದಂಗೆ ಆಗ್ಯದ. ಇದು ಹಿಂಗೆ ತಿಳ್ಕೊಳ್ತೇವೆ ನಾವು. ಅದನ್ನು ನೀವು ಮೊದಲು ಎಲ್ಲಿಯಿಂದ ತೊಗೊಂಬಂದ್ರಿ ಸರ ಇವು ಸಸಿಗಳನ್ನ?
ಸರ್ ಇದು ಥೈಲ್ಯಾಂಡ್ ವೆರೈಟಿ ಸರ್. ಅಗ್ಗಿ ಇದು 2011ರಲ್ಲಿ ನಾನು ಪ್ರಥಮ ಬಾರಿಗೆ ಥೈಲ್ಯಾಂಡ್ಗೆ ಹೋಗಿದ್ದೆ.
ಹಾಂ ಹ್ಞೂ ರೀ.
ನಾನು ಹೋಗಿದ್ದು ಡಿಸೆಂಬರ್ ತಿಂಗಳಲ್ಲಿ.
ಓಹೋ,
ಅಲ್ಲಿ ಸ್ಟಿಕ್ಕಿ ರೈಸ್ ಇತ್ತು, ಮ್ಯಾಂಗೋ ಸ್ಟಿಕ್ಕಿ ರೈಸ್ ನಾ ನೋಡಿದಾಗ ಅಲ್ಲಿ ಮಾವಿನ ನನಗೆ ಇಷ್ಟು ಈ ಸದ್ದಿನ ಟೈಮಲ್ಲಿ ಮಾವಿನ ಹಣ್ಣು ಎಲ್ಲಿ ಬರ್ತಾ ಇದೆ ಅಂತೇಳಿ ನಾವು ತಿರ್ಲಿಕ್ಕೆ ಹೋದಾಗ ಅದನ್ನು ನೋಡಿದೆವು.
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ. ಹಾಂ, ನೋಡ್ಲಕ್ಕ. ಹೌದು ಹೌದು,
ಅವಾಗ ನಾವು ನಮ್ಮ ತಲೆಗೆ ಏನು ಬಂತು, ಇವರು ಬಹುಶಃ ಇದು ಸ್ಟೋರೇಜ್ ಮಾಡ್ಕೊತಾರೆ ಸೀಸನ್ದಾಗ ಮಾಡ್ಕೊಂಡು ಇದನ್ನ ಏನೋ ಮಾಡ್ತಿರ್ಬೋದು ಅಂತ.
ಮಾಡ್ಕೊಂಡಿದ್ದಕ್ಕೂ. ಹ್ಞೂ,
ಆಮೇಲೆ ನೋಡ್ತಾ ಇದ್ದೆ ಪಕ್ಕದಲ್ಲಿ ಮಾವಿನ ಹಣ್ಣಿದೆ.
ಹೋ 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 ಹೋ,
ಈ ಮಾವಿನ ಹಣ್ಣನ್ನು ಹೆಂಗೆ ಸ್ಟೋರೇಜ್ ಮಾಡ್ಕೋತಾರೆ ಇವರು ಇಷ್ಟು ಲಾಂಗ್ ಟೈಮ್, ಯಾಕೆ ಡಿಸೆಂಬರ್ ಅಂದರೆ ಅಷ್ಟು ಗ್ಯಾಪ್ ಭಾಳ ಐತಲ್ಲ.
ಕರೆಕ್ಟ್ ಕರೆಕ್ಟ್. ಹೌದು ಹೌದಲ್ಲ.
ಮತ್ತೆ ತಲೆಗೇನು ಬಂತು ನನಗೆ, ಇದು ಬಹುಶಃ ಇವರು ಸೀಸನ್ನೇ ನಮ್ಮಲ್ಲಿ ಮೇ ಜೂನಲ್ಲಿ ಬರುತ್ತೆ, ಇವರು ಡಿಸೆಂಬರ್ ಬರ್ಬೋದು ಅಂತ ಕ್ವಶನ್ ಆಯ್ತು ನನಗೆ.
<laughs> ಹೌದು ಹೌದು, ಕರೆಕ್ಟ್ ಕರೆಕ್ಟ್ ರೀ.
ಆಮೇಲೆ ರೈತರಿಗೆ ಕೇಳಿದ್ವಿ ನಾವು, ಕೇಳಿದ ತಕ್ಷಣ ಇಲ್ಲ ಇಲ್ಲಿ ವರ್ಷದ 12 ತಿಂಗಳು ಇಲ್ಲಿ ಬರುತ್ತೆ ಅಂತ 2011ರಲ್ಲಿ ಹೇಳಿದ್ರು ಸರ್ ಅವ್ರು ನನಗೆ.
ತಿಂಗಳ ಬರುವಂಥ. ಹೌದು ಹೌದು ಹೌದು,
ಬಟ್ ಅದನ್ನು ಇಲ್ಲಿ ತಂದು ನಾನು ಡಿಸ್ಕಸ್ ಮಾಡಿದೆ ನಾನು.
Correct correct.
But ಇಲ್ಲಿ ಎಲ್ಲಿ ನನಗೆ ಕರೆಕ್ಟಾದ ಒಂದು ದಾರಿ ಸಿಗಲಿಲ್ಲ.
ಸಿಗಲಿಲ್ಲ,
ಎಲ್ಲರೂ ಒಂದೇ ಉದ್ದೇಶ, ಕಾಯಿ ಆಗಲ್ಲ, ಒಂದು ವೇಳೆ ಆದರೆ ಹುಳ ಆಗತ್ತೆ, ಅದು ಯಾರು ತಿನ್ನಲ್ಲ, ಹೀಗೆಲ್ಲ ಡಿಮೋಟಿವೇಟ್ ಆಯಿತು.
ಆಗಲ್ಲ, ಆಗತ್ತೆ, ತಿನ್ನಲ್ಲ.
ನಾವು ಏನು ಮಾಡಿದ್ವಿ, ಇದರಿಂದ 6ರಿಂದ 7 ಸಾರಿನೂ ಸೊ ರಿಪೀಟೆಡ್ಲಿ
ಹ್ಞೂ,
ಮತ್ತೆ ಥೈಲ್ಯಾಂಡ್ಗೆ ಹೋಗೋದು, ಡಿಸೆಂಬರ್ಲಿ ಹೋದಾಗ ನೆಕ್ಸ್ಟ್ ಟೈಮ್ ಮಾಡೋದು, ಮಾರ್ಚಲ್ಲಿ ಹೋಗೋದು, ಒಂದು ವರ್ಷ 2 ವರ್ಷ ಬಿಟ್ಟು, ಹೀಗೆ ನಾನು ತಿಂಗಳುಗಳ ಬದಲಾಯಿಸ್ಕೊಂಡೆ ನಾನು.
ಓಹೋ, ಮಾರ್ಚಲ್ಲಿ ಹೋಗೋದು. ಹ್ಞೂ, ಬದಲಾಯಿಸ್ಕೊಂಡು.
ಅಂದರೆ ಯಾವ ತಿಂಗಳಲ್ಲಿ ಆ ಮಾವಿನ ಹಣ್ಣಿನ ಫ್ಲೇವರು ಯಾವ ಥರ ಟೇಸ್ಟ್ ಇದೆ, ಅಲ್ಲಿ ಟೆಂಪ್ರೇಚರ್ ಎಷ್ಟಿದೆ, ಅಲ್ಲಿ ಯಾವ ಥರ ಅವ್ರು ಮೇಂಟೈನ್ ಮಾಡ್ತಿದ್ದಾರೆ, ಅವಾಗ ಯಾವ ತಿಂಗಳಲ್ಲಿ ಏನೇನು ಅವರು ಗೊಬ್ಬರಗಳಾಗಿರ್ಬೋದು, ಔಷಧಗಳಾಗಿರ್ಬೋದು ಯಾವ ಥರ ಮಾಡ್ತಿದ್ದಾರೆ, ಅದನ್ನು ಟೋಟಲ್ ಸರ್ 7 ಸರಿ ಅದನ್ನು ಚೆಕ್ ಮಾಡಲಾಗಿ ನನಗೆ ಒಂದು ನಂಬಿಕೆ ಬಂತು, ನಮ್ಮ ದೇಶದಲ್ಲಿ ಅವರಿಗೂ ಕಂಪ್ಯಾರಿಸನ್ ನಮ್ಮ ಮಾಡಿದ್ರೆ ನಮ್ಮಲ್ಲಿ ಚೆನ್ನಾಗಿ ಬರುತ್ತೆ ಅಂತ ಕನ್ಫರ್ಮ್ ಆಯಿತು.
ಓಹೋ, ಹೌದು, ಹಾಂ, ಕರೆಕ್ಟ್. ಅಭ್ಯಾಸ Correct correct.
But ಅದನ್ನು ಹಿಂದೆಡೆ ತಂದು ಚೆಕ್ ಮಾಡಿ ನೋಡಿದೀವಿ ಸರ್ ನಾವು.
ಹ್ಞೂ ಹ್ಞೂ ರೀ.
ನೋಡಿದ ಮೇಲೆ ನಾವು ಟೋಟಲ್ ತರಿಸಿದ್ದು 5,500 ಆಗಿ ಪ್ಲ್ಯಾಂಟು ಟೋಟಲ್.
ವಾ, ಓದಿದೆ ರೀ ನಾನು.
ಹಾಂ ಸರ್, ಅದರಲ್ಲಿ 2,000 ಗಿಡಗಳು ಫೇಲ್ ಆಯಿತು.
ಹ್ಞೂ,
ಫೇಲ್ ಅಂದರೆ 12 ತಿಂಗಳಲ್ಲಿ ಬರ್ತಕ್ಕಂಥ ಅಗಿಗಳು ಭಾಳ ವೆರೈಟಿ ಅದಾವೆ, ಅಲ್ಲಿ ಭಾಳ ವೆರೈಟಿ ಅದಾವೆ.
ಬೇರೆ. ಹ್ಞೂ
ಅದ್ರಲ್ಲಿ ನಾವೇನು ಮಾಡಿದ್ವಿ, ನಮ್ಮ ನೀರು ನಮ್ಮ ಮಣ್ಣು ಎಲ್ಲ ಹೊಂದಾಣಿಕೆ ಆಗಬೇಕಲ್ಲ, ಅದಕ್ಕೆ ಚೆಕ್ ಮಾಡಿದ್ವಿ ಸರ್.
ಹೌದಲ್ರಿ.
ಹಾಕಿ ಹಾಕಿ ಈ ಗಿಡ ಹಚ್ಚೋದು, ಹಚ್ಚಿ ಅದನ್ನು ಒಂದು ವರ್ಷ ಬಿಡೋದು, ಅದು ಹಣ್ಣನ್ನು ತಿಂದು ನೋಡೋದು, ಆ ಹಣ್ಣಿನಲ್ಲಿ ಸ್ಮೆಲ್ ಆಗಿರ್ಬೋದು, ಕಲರ್ ಆಗಿರ್ಬೋದು, ಟೇಸ್ಟ್ ಆಗಿರ್ಬೋದು, ಕೀಪಿಂಗ್ ಕ್ವಾಲಿಟಿ ಆಗಿರ್ಬೋದು, ಎಲ್ಲ ನಮ್ಮ ವೆದರ್ ಸೆಟ್ ಆಗಿದೆ ನೋಡಿಕೊಂಡು ಸರಿ ಇದ್ದಾಗ ಅದನ್ನು ಬಿಡೋದು.
ಹ್ಞೂ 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 ಹ್ಞೂ. ಹೌದು ಹೌದು. ಹ್ಞೂ. ಬರಬೇಕು, ಕಲರ್ ಬರ್. ಹೌದು. ಬಿಡೋದು.
ಇಲ್ಲ ಅದು 12 ತಿಂಗಳು ಹಣ್ಣಾಗಿ ಅದರಲ್ಲಿ ಹುಳ ಆಗ್ಲಿಕ್ಕತ್ತು, ಕೀಪಿಂಗ್ ಕ್ವಾಲಿಟಿ ಸರಿ ಇಲ್ಲ, ಅದಕ್ಕೆ ಕಿತ್ತು ಹಾಕೋದು, ಕಿತ್ತು ಬೇರೆ ಗಿಡ ಹಚ್ಚೋದು.
ಹ್ಞೂ ಹ್ಞೂ. ಓಹೋ.
ಅದಕ್ಕೆ ಈ ಪ್ಲಾಂಟ್ ಅನ್ಸ್ಬೋದು ನಿಮಗೆ, ದೊಡ್ಡ ಸಣ್ಣ ಚಿಕ್ಕ ಗಿಡ ಎಲ್ಲ ಥರ ಮಿಕ್ಸ್ ಗಿಡಗಳದಾವ ಇಲ್ಲಿ.
ಅದಾವ ರೀ, ಅದಾವ. ಹ್ಞೂ ಹ್ಞೂ.
ಯಾಕೆ ಕಿತ್ತಾಕಿದ ಗಿಡಗಳು.
Correct correct.
ಈ ಸರ್ 3000 ಗಿಡಗಳು ಒಂದೇ ಲೆವೆಲ್ ಗಿಡ ಅದ ಸರ್.
ಹ್ಞೂ ಹ್ಞೂ.
ಇವಾಗ ನಮ್ದು ಅದೇನು ಮಾಡಿದೆ ಕನ್ಫರ್ಮ್ ಆಯಿತು ನಮಗೆ, ಇದು ತಳಿ ನಮ್ಮ ಇದಕ್ಕೆ ಹೊಂದಾಣಿಕೆ ಆಗ್ತಾ ಇದೆ ಅಂತ ಸರ್.
Correct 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 correct.
ಇವತ್ತು ನೋಡಿ ಸರ್, ಇವತ್ತು ತಾರೀಕು ಎಷ್ಟು ಇವತ್ತಂದರೆ ಡಿಸೆಂಬರ್ 2ನೇ ತಾರೀಕು ಕೂಡ ಇವತ್ತು ನಮ್ಮ ತೋಟದಲ್ಲಿ ನೋಡಿ ಸರ್, ಇಲ್ಲಿ ಮಾವಿನ ಹಣ್ಣಿದೆ ಏನು ಸರ್,
ಹಾಂ, ಆದಲ್ರಿ ಆದಲ್ರಿ. ಅದ್ಭುತ ಇದು,
ಡಿಸೆಂಬರ್ 2ನೇ ತಾರೀಕು
ಅದ್ಭುತ ಇದು. ವಿಶ್ವದ ಅದ್ಭುತಗಳಲ್ಲಿ ಏಳನೇದೊಂದು ಎಂಟನೇದು ಅನ್ಬೋದು. ಈಗ ವೀಕ್ಷಕರೇ, ರೈತ ಬಾಂಧವರೇ, ಈಗ ಕಟ್ಟಿದ ಮಾತ ಕಲಿಸಿದ ಬುತ್ತಿ ಕಡಿಗೆ ಹಂಗಿಲ್ಲ ಅಂತ ಹೇಳ್ತಾರ. ಅವರು ಆ ದೇಶಕ್ಕೆ ಹೋದಾಕರ ಡಿಸೆಂಬರ್ ತಿಂಗಳಿತ್ತು. ಡಿಸೆಂಬರ್ ತಿಂಗಳದಾಗ ಮಾವು ಹ್ಯಾಂಗ ಅಂದ್ರೆ ನಮ್ಮಲ್ಲಿ ಯಾವಾಗಾರೆ ದ್ರಾಕ್ಷಿ ಮಾರ್ತಾರ, ಇಲ್ಲಿ ಶೀತ ಕಿತ್ತು ಇದು ಆ್ಯಪಲ್ ಮಾರ್ತಾರೆ ಯಾವಾಗಾರೆ ತಂದು, ಹಂಗೆ ಏನೋ ಕೋಲ್ಡ್ ಸ್ಟೋರೇಜ್ನೊಳಗೆ ಸ್ಟಾಕ್ ಮಾಡಿಟ್ಟು ತಂದಿರ್ಬೋದು ಅಂತೇಳಿ ಮೊದಲು ಥಿಂಕ್ ಮಾಡ್ಯಾರ. ಆಮೇಲೆ ಗಿಡದೊಳಗೆ ಹಣ್ಣು ಬಿಡುವುದನ್ನು ನೋಡಿ ವಿಚಾರ ಮಾಡಿ ಅವಾಗ ಏನು ಮಾಡ್ಯಾರ, ಇದನ್ನು ಅಷ್ಟೇ ನೋಡಿ ತರನ ನೋಡೋಣ ಬಂದ್ ಮಾಡಿಲ್ಲ ಅವರು. ಬಂದು ಇಲ್ಲಿ ನಮ್ಮ ವಾತಾವರಣಕ್ಕೆ, ನಮ್ಮ ದೇಶದ ಬಿಸಿಲಿಗೆ, ನಮ್ಮ ಭೂಮಿಗೆ, ನಮ್ಮ ನೀರಿಗೆ, ನಾವು ಮಾಡುವ ಕೃಷಿ ವ್ಯವಸ್ಥೆಗೆ ಹೊಂದಾಣಿಕೆ ಆಗ್ತದಿಲ್ಲ ನೋಡಿ ಪ್ರಯೋಗ ಮಾಡಿ ಕಿಸಿಂದ ಲಾಸ್ಟ್ ತೀರ್ಮಾನಕ್ಕೆ ಬಂದು ಸಸಿಗಳನ್ನ ತೊಗೊಂಬಂದಾರ. ಸರ್, ಮುಂದೆ ಅಲ್ಲಿಂದ ಏನು ಮಾಡಿದ್ರಿ?
ಸರ್. ಅದನ್ನ ಆರ್ಗ್ಯಾನಿಕ್ ಆಗಿ ನಾವು ಬೆಳಿಬೇಕು. ಆಮೇಲೆ ಇದು ನ್ಯಾಚುರಲ್ ಅನ್ನೋ ಪದದಲ್ಲಿ ನನಗೆ ಇನ್ನೂ ಕೆಲವು ಪ್ರಶ್ನೆಗಳಿದಾವೆ. ಈಗ ನಾವು ಜವಾರಿ ಮಾವಿನ ನಮ್ಮಲ್ಲಿ ಗಿಡಗಳಿದಾವೆ, ಅದನ್ನ ನಾವು ಒಂದು ಪಾಡ್ಗೆ ಬೀಳಿಕತ್ತಂದ್ರೆ ಗಿಡ ಹಿಡಿದು ಬಿಡ್ತೀವಿ ನಾವು ಒಂದು 8 ದಿವಸ 15 ದಿವಸ ಬಿಟ್ಟು.
ಹೌದು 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 ಹೌದು, ಕರೆಕ್ಟ್ ರೀ ಅದು. ಹ್ಞೂ.
ಬಟ್ ಇಲ್ಲಿ ನಾವು ಆ ಥರ ಮಾಡಲ್ಲ. ಇಲ್ಲಿ ಯಾವ ಗಿಡ ಅದು 100% ಅದು ಗಿಡದಲ್ಲೇ ರೈಫ್ ಹಣ್ಣಾಗತ್ತೆ, ಆ ಕಾಯಿನ ಮಾತ್ರ ಕೀಳ್ತೀವಿ ನಾವು, ಎಲ್ಲನೂ ಕೀಳಲ್ಲ.
ಹೌದು, ಕರೆಕ್ಟ್. ಇಲ್ಲ
ಈಗ ಆರ್ಡರ್ ಬಂದಿದೆ ಅಂತೇಳಿ ಹಣ್ಣು ಕೊಡಲ್ಲ, ಈ ಗಿಡದಲ್ಲೇ ಹಣ್ಣಾಗಬೇಕಿದ್ರ ವಿಶೇಷತೆ ಮೇನು ಅಂದರೆ ಅದ್ರ ರುಚಿ ಯಾವ ಥರ ಬರ್ತಾ ಇದೆ ಅಂದರೆ ನ್ಯಾಚುರಲ್ ಆಗಿ ಆ ಫೀಲಿಂಗ್ಸ್, ಆ ಫ್ಲೇವರ್ ಬರ್ತದೆ ಬಾಯಲ್ಲಿ.
ಇಲ್ಲ. ಹೌದು ಹೌದು, ವಿಶೇಷ. ಬರಬೇಕು ಬರಬೇಕು ಬರಬೇಕು.
ಅದಕ್ಕಂತೇಳಿ ಅದು ಒಂದು ನಾವು ಭಾಳ ಒಂದು ಮೇನಾಗಿ ಇಟ್ಕೊಂಡಿದ್ದೀವಿ ಸರ್ ಅಲ್ಲಿ.
ಇಟ್ಕೊಂಡಿರಿ, ಭಾಳ ಒಳ್ಳೆಯದು ಬಿಡ್ರಿ ಅದು.
ಹಾಂ ಸರ್, ಈಗ ಚಿಕ್ಕ ಕಾಯಿ ಇತ್ತು ಅದನ್ನು ಹಣ್ಣು ಹಾಕಿದೀವಿ ಅಂತಂದ್ರೆ ಅದನ್ನ ಅಷ್ಟು ಫ್ಲೇವರ್ ಆಗಲಿ, ಅದು ಕಾಯಿ ಇನ್ನೂ ಅಷ್ಟು ಬಲಿಷ್ಠ ಆಗಿರೋದಿಲ್ಲ, ಅದೊಂದು ಇಟ್ಕೊಂಡಿದ್ದೀವಿ ಸರ್.
ಕರೆಕ್ಟ್ ಕರೆಕ್ಟ್. ಹೌದು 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 ಹೌದು.
ಆಮೇಲೆ ಇದು ವರ್ಷ 12 ತಿಂಗಳು ಇರೋದ್ರಿಂದ ಉದ್ದೇಶ ನಾವು ಏನು ಕಟಿಂಗ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ
ಸರ, ಈಗ ನೀವು ಆ ದೇಶದಿಂದ ಈ ದೇಶಿಗೆ ನೀವು ಬಲಾಢ್ಯರಿದ್ರಿ, ತಿಳಿದವರಿದ್ರಿ, ತಿರುಗಾಡಿದ್ರಿ, ಭಾಷಾ ಬಹುಭಾಷೆ ತಜ್ಞರಿದ್ರಿ, ನೀವು ಅರ್ಥ ಮಾಡ್ಕೊಂಡು ಎಲ್ಲ ಮಾಡಿದ್ರಿ. ಸಂಜುನಂಥವ್ರು ನಮ್ಮಂಥವ್ರು ರೈತರು ಹಚ್ಬೇಕಾದ್ರೆ ಈಗ ನೀವು ನಮ್ಗೆ ಏನು ಹೆಲ್ಪ್ ಮಾಡ್ತೀರಿ?
ಸರ್. ಒಂದು ವಿಷಯ, ನನ್ನ ರೈತ ಬಂಧುಗಳಲ್ಲಿ ವಿನಂತಿ ಏನೆಂದರೆ, ಅತ್ಯಂತ ಬುದ್ಧಿವಂತರು ಯಾರಾದ್ರೂ ಇದ್ರೆ ಅದು ನಮ್ಮ ರೈತರು. ಅದ್ರ ಬಗ್ಗೆ ಬಹಳ ನನಗೆ ಹೆಮ್ಮೆ ಇದೆ.
ರೈತರು ಕರೆಕ್ಟ್, ಓಕೆ ರೀ. ಹೌದಲ್ಲ ಹೌದಲ್ಲ,
ಏನು ಸರ್, ಇಲ್ಲಿ ಏನಂತಂದ್ರೆ ಎಲ್ಲರೂ ಅವರ ನಾಲೆಜನ್ನು ನಾವು ಪಡ್ಕೊಂಡೇ ಮುನ್ನುಗ್ಗೋ ವಿಚಾರದಲ್ಲಿ ನಾವು ಇದ್ದೀವಿ.
ಇದ್ದೀರಿ.
ಏನು ಸರ್, ಈಗ ನೈಸರ್ಗಿಕವಾಗಿ ಬೆಳೀತಕ್ಕಂಥ ಸದ್ ನೀವು ಇದ್ದೀರಾ.
ಹೌದು ಹೌದು ಹೌದು
ಆ್ಯಕ್ಚುಲಿ ನೋಡಿ ಎಷ್ಟೊಂದು ನೀವು ಅದರಲ್ಲಿ ಇಂಪ್ರೂವ್ಮೆಂಟ್ ಆಗಿದ್ದೀರಾ ಸಿಸ್ಟಮ್ ಅಂದರೆ ತುಂಬ ಖುಷಿ ಅನ್ಸುತ್ತೆ.
ಹೌದು, ಕರೆಕ್ಟ್ ಕರೆಕ್ಟ್.
ನಿಮ್ಮಂತ ನಿಂತು ಮಾತಾಡಿದ ಒಂದು ಖುಷಿ. ಯಾಕಂತ ಕೇಳಿ, ಆ ಒಂದು ಅಪಾರ್ಚುನಿಟಿ ಸಿಕ್ಕಿದೆ ನಮಗೆ ಇವತ್ತು.
ಹೌದು ಹೌದು ಹೌದು
ಏನು ಸರ್, ತುಂಬ ಹೆಮ್ಮೆ ಅನ್ಸುತ್ತೆ. ಬಟ್ ನನ್ನ ರೈತ ಬಂಧುಗಳ ವಿನಂತಿ ಏನಂತಂದರೆ, ಯಾವುದೇ ನೋಡಿ ನಾವು ಒಂದು ಪ್ಲ್ಯಾಂಟನ್ನು ಅದನ್ನು ಶಾಂಪಲ್ ಆಗಿ ಒಂದು 5 ಅಗಿಗಳನ್ನು ನೀವು ಒಯ್ದು ಚೆಕ್ ಮಾಡಿ, ನೀರು ಮತ್ತು ಮಣ್ಣು ಮತ್ತು ಅಂದರೆ ಒಬ್ಬ ರೈತ ಬೆಳೆಯುವ ಆ ಒಂದು ಮೆಂಟಾಲಿಟಿ ಪ್ರಯೋಗ ಕರೆಕ್ಟಾಗಿ ಮಾಡಿಕೊಂಡು ಬಿ ಸ್ಟೆಪ್ ಆಗಿ ಅವರು ಡಿಸಿಷನ್ ತೊಗೊಂಡ್ರೆ ತಪ್ಪೇನಿಲ್ಲ ಅನ್ಸುತ್ತೆ ನನಗೆ.
ಹೌದು. ಹ್ಞೂ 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 ಪ್ರಯೋಗವಾತ್ಮಕವಾಗಿ ಪ್ರಯೋಗಶೀಲರಾಗಬೇಕು. ಹೌದು ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹ್ಞೂ ಹೌದು, ಕರೆಕ್ಟ್.
ಯಾಕಂದ್ರೆ ಅವ್ರ ಎಕನಾಮಿಗೆ ಬರ್ಡನ್ ಆಗೋದಿಲ್ಲ ಹಣಕ್ಕೆ.
ಹೌದು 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 ಹೌದು.
ಮತ್ತು ಇನ್ನೊಂದೇನಪ್ಪ ಅಂತಂದರೆ ಅವ್ರಿಗೆ ನಂಬಿಕೆ ಬರುತ್ತೆ ಆ ಪ್ರಾಜೆಕ್ಟ್ ಮೇಲೆ.
ಬರತ್ತೆ ರೀ ಬರತ್ತೆ ರೀ ಬರತ್ತೆ ರೀ.
ಯಾಕೆ ಸರ್, ಅದು ನನ್ನ ಒಂದು ವೈಯಕ್ತಿಕ ಒಂದು ಅನಿಸಿಕೆ, ಒಂದು ರಿಕ್ವೆಸ್ಟ್ ಅದು.
ಹ್ಞೂ ಕರೆಕ್ಟ್ ಸರ. ನೀವು ಮಾತಿಗೊಮ್ಮೆ ನ್ಯಾಚುರಲ್ ನ್ಯಾಚುರಲ್ ಅಲ್ಲಕತ್ತೀರಿ ಅಂದ ಬಳಿಕ ಇದಕ್ಕೆ ಕೊಡುವಂಥ ಫುಡ್ ಆಗಲಿ, ಕೊಡುವಂಥ ಸಸ್ಯ ಕೀಟ ನಿರ್ವಹಣೆಗಾಗಿನೂ ನೀವೆಲ್ಲ ನ್ಯಾಚುರಲ್ವಾಗಿ ನೈಸರ್ಗಿಕವಾಗಿಯೇ ನಿರ್ವಹಣೆ ಮಾಡ್ಲಕತ್ತೀರಿ ಈಗ, ಹೌದಲ್ರಿ?
ಹಾಂ sir. Yes sir. Yes sir.
ಅದನ್ನು ನ್ಯಾಚುರಲ್ವಾಗಿ ಹಣ್ಣು ಆಗುವಂಗೆ ಒಂದೊಂದು ಕಾಯಿನೇ ಹಣ್ಣಾದ್ರೂ ಅದು ಒಂದೇ ಬಿಡಿಸಿ ನೀವು ಬೇಡದಂಥ ಗ್ರಾಹಕರಿಗೆ ಒಯ್ದು ಮುಟ್ಟಿಸ್ತೀರಿ.
ಹೌದು ಸರ್.
ಇದು ಭಾಳ ನಮ್ಗೆ ಮನಸ್ಸಿಗೆ ಬತ್ತು. ಆಮೇಲೆ ಇದ್ರೊಳಗೆ ಮತ್ತೆ ಏನೇನು ಮಾಡಿರಿ ಸರ? ವೈವಿಧ್ಯಮಯ ಬೆಳೆ ಬೆಳಿಬೇಕಾದ್ರೆ ಇದ್ರಾಗ ಜಾಕ್ಫ್ರೂಟ್ ಕಾಣಿಸ್ಲಿಕತ್ತದ ನಮಗಿಲ್ಲಿ, ಅದನ್ನು ಮಾಡಿರಿ.
Yes sir.
ಆಮೇಲೆ ನಾವು ಅಲ್ಲಿನ ಈಗ ಮೋಸಂಬಿ ನೋಡಿದೆವು, ತೆಂಗು ನೋಡಿದೆವು, ಆಮೇಲೆ ಅಲ್ಲಿ ನೆಲ್ಲಿ ಗಿಡ ನೋಡಿದೆವು, ನೇರಳೆ ಹಣ್ಣು ಹಚ್ಚಿರಿ.
Yes sir. Yes sir.
ಇವು ಎಲ್ಲನೂ ವಿದೇಶದಿಂದ ತಂದಿದ್ದದವೋ ಏನು ಅಥವಾ ಇಲ್ಲಿವೇನು ಕೆಲವೊಂದು ಅದಾವ ರೀ?
ಇಲ್ಲ ಸರ್, ಇಲ್ಲಿ ಏನು ಸರ್ ಅಂದರೆ ಇದು ಹಲಸಿನ ಮರ ಇದೆಯಲ್ಲ ಸರ್,
ಹಾಂ, ಅದ ರೀ ಅದ ರೀ.
ಇಲ್ಲ ನೋಡಿ ಸರ್, ಇದು ಹಲಸಿನ ಮರದಲ್ಲಿ ಇದು ಎರಡು ಥರ ಸರ್. ಇದು ವರ್ಷದ 12 ತಿಂಗಳು ಹಲಸು ಬರೋ ಇದು.
ಹೋ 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 ಹ್ಞೂ ರೀ ಹ್ಞೂ ರೀ.
ಬಟ್ ಇದು 4 ಸರ್, ಇದು ವರ್ಷದ 12 ತಿಂಗಳು ಹಲಸು ಬರೋದು. ಬಟ್ ಇನ್ನು 4 ವರ್ಷ ಆಗಬೇಕು ಅದು ಕಂಪ್ಲೀಟ್ ಆದಮೇಲೆ ಸ್ಟಾರ್ಟ್ ಆಗುತ್ತೆ ಇದು ಸರ್.
ಹೋ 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 ಹೋ, ಹೌದು ರೀ. ಹಾಂ ಹಾಂ
ಇದು ಒಂದು ವೆರೈಟಿ ಇದೆ ಸರ್. ಇವು 50 ಗಿಡ ಇದೆ ಸರ್.
ಹಾಂ ಹಾಂ ಹಾಂ.
ಇದು ಒಳಗಡೆ ಸರ್.
ಇನ್ನೊಂದು ಕಾಯಿ ಬರುವಂಗೆ ಆಗ್ಯದನ್ರಿ ಸರ್ ಅಲ್ಲಿ?
ಹಾಂ ಸರ್, ಇನ್ನೊಂದಾಗಿದೆ ಸರ್ ಪಕ್ಕದಲ್ಲಿ ಆಗ್ತಾ ಇದೆ.
ಹ್ಞೂ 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 ಹ್ಞೂ. ಓಕೆ ರೀ.
ಮತ್ತು ಮೇನ್ ಸರ್ ಅದೊಂದು, ಅದು 2 ವರ್ಷಕ್ಕೆ ಅದು ಇಲ್ಲಿ ಸ್ಟಾರ್ಟ್ ಸರ್. ಇನ್ನೊಂದು ಅದು ವಿಯೆಟ್ನಾಂ ಹಲಸು.
ಹ್ಞೂ, ಗಿಡದ ತುಂಬ ಕಾಯಿ ನೋಡಿವ್ರಿ ಸರ್ ಅಲ್ಲಿ ನಾವು ಇನ್ನ ಈಗ.
ಹೌದು ಸರ್,
ಇವನು ಎಲ್ಲಿ ತಂದಿರಿ ಇವನ್ನ?
ಇವು ಅಲ್ಲಿವೆ ಸರ್. ಇದು ವಿಯೆಟ್ನಾಂ.
ಅಲ್ಲಿವೇನದ ವಿಯೆಟ್ನಾಂ ತಂದಿರಿ.
ಹಾಂ ಸರ್, ವಿಯೆಟ್ನಾಮು ಅಲ್ಲೇ ಸಿಕ್ಕತ್ತೆ ಒಂದೇ ಕಡೆ.
ಓ ಹೋ ಹೋ.
ಇದು ದೊಡ್ಡ ದೊಡ್ಡ ನರ್ಸರಿಗಳು ಇರ್ತವೆ, ಒಂದೇ ಕಡೆ ಸಿಕ್ಕತ್ತೆ ಸರ್.
ಹಾಂ ಹಾಂ. ಓಕೆ ರೀ ಓಕೆ ರೀ. ನೋಡ್ರಿ
ಈ ಕಡೆ
ಈಗ ಸರಿ, ರೈತ ಬಾಂಧವರಿಗೆ ತೋರಿಸ್ಬೇಕಪ್ಪ ಅಂದ್ರೆ ನಮ್ಗೆ ಭಾಳ ಸಂತೋಷ ಅನ್ಸಿರ್ಲಕತ್ತದ. ಯಾಕಪ್ಪ ಅಂತಂದ್ರೆ ನಾವು ಆ ಕಡೆ ಮಲ್ನಾಡ್ ಕಡೆ ಹೋದಾಕರ ಇದು ಹಲಸಿನ ಹಣ್ಣನ್ನು ಬೆಳೆಯೋದು ಗಿಡದಾಗ ನೋಡಿದೆವು. ವಿಜಯಪುರದಾಗ ಇಲ್ಲಿ ಹೊಟ್ಟೆ ಇದು ಗಿಡನೇ <laughs> ಆಲಿಕ್ಕಿಲ್ಲತ್ ಮಾಡಿದ್ದೆವು. ಗಿಡ ಆಗೋದು ಬಿಡ್ರಿ, ನೋಡ್ರಿ ಗಿಡದ ತುಂಬ ಕಾಯಿ ಆಗ್ಯಾವ, ನೆಲಕ್ಕೆ ಹತ್ಯಾವ ಕಾಯಿ. ಇದ್ರ ವಿಶೇಷತೆ ಏನು ಸರ? ಇದು ಎಲ್ಲಿ ತಂದ್ರಿ, ಯಾವ ತಳಿ, ಏನು ಸುದ್ದಿ?
ಸರ್ ಇದು ವಿಯೆಟ್ನಾಂ ಹಲಸು ಅಂತ.
ಇದು 2 ವರ್ಷಕ್ಕೆ ಫ್ಲವರಿಂಗ್ ಸ್ಟಾರ್ಟ್ ಆಗುತ್ತೆ.
ಹೋ ಹೋ.
ಇದು ಇನ್ನೊಂದು ವಿಶೇಷ ಅಂದರೆ ನೋಡಿ, ಇದು ನಾವು ಈಗ ಡಿಸೆಂಬರ್ ತಿಂಗಳಲ್ಲಿ ಇದು ನಾವು ನೋಡ್ತಾ ಇದ್ದೀವಿ.
ಹೌದು.
ಇದು ಹಾಫ್ ಸೀಸನ್ಲಿ ಬರ್ತಕ್ಕಂಥ ಫ್ರೂಟ್ಸು.
ಹೌದು, ಕರೆಕ್ಟ್.
ಮಾರ್ಕೆಟಲ್ಲಿ ತುಂಬ ಬೇಡಿಕೆ ಇರುತ್ತೆ ಮತ್ತು ಟೇಸ್ಟು ಕೂಡ ಬಿಸಿಲಿರುತ್ತೆ, ಚೆನ್ನಾಗಿ ಬರುತ್ತೆ ಟೇಸ್ಟು ಕೂಡ.
ಹೌದು ರೀ. ಹೋ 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 ಹೋ. ಟೇಸ್ಟು ಕೂಡ.
ಹಾಂ ಸರ್, ಇದು ಕೂಡ ಗಿಡದಲ್ಲೇ ಹಣ್ಣಾಗೋದು.
ಹಾಂ.
ಇದು ಯೆಲ್ಲೋ ಕಲರ್ ತಿರುಗತ್ತೆ ಇದು.
ಹ್ಞೂ ರೀ.
ಆಮೇಲೆ ಸ್ಮೆಲ್ ಬರೋ ಸ್ಟಾರ್ಟ್ ಆಗುತ್ತೆ ಸರ್ ದೂರಿಂದನೇ.
ಹಾಂ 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 ಹಾಂ.
ಆ ಸ್ಮೆಲ್ ಮೇಲೆ ಬಂದು ನಾವು ಕಟ್ ಮಾಡ್ಕೊಂಡು ಹೋಗೋದು.
ವಾ ವಾ ವಾ.
ಇದ್ರ ವಿಶೇಷತೆ, ತುಂಬ ಸ್ಮೆಲ್ ಇರುತ್ತೆ.
ನೋಡಪ್ಪ. ಏ ನೋಡ್ರಿ, ಮಲೆನಾಡೆ ಇಲ್ಲಿ ತಂದಿರಿ.
ಆಮೇಲೆ ಇದ್ರದ್ದು ಇನ್ನೊಂದು ವಿಶೇಷ ಶಾರ್ಟ್ಲಿ ಸರ್, ಇದು ಚಿಪ್ಸ್ ಮಾಡ್ಬೇಕಂತ ನಾವು ಡಿಸೈನ್ ಮಾಡ್ತಾ ಇದ್ದೀವಿ. ಒಬ್ಬ ರೈತರಾಗಿ ನಾವು ರೈತರಿಂದ ಹಾಂ ಸರ್, ಅದರ ಬಗ್ಗೆ ಸ್ವಲ್ಪ ಮೌಲ್ಯವರ್ಧನೆ ಮಾಡಬೇಕು ಅಂತ ವಿಚಾರ ಇದೆ.
ಮಾಡ್ಲಕತ್ತೀರಿ. ಮೌಲ್ಯವರ್ಧನೆ ಮಾಡಬೇಕು. ವ್ಯಾಲ್ಯೂಯೇಷನ್ ಮಾಡ್ದೇವಪ್ಪ ಅಂತಂದ್ರೆ
ಎಲ್ಲ ನಮ್ಮ ರೈತ ಬಂಧುಗಳ ಸಪೋರ್ಟ್ ಇದ್ದರೆ ಅದನ್ನು ಕೂಡ ನೋಡೋಣ, ಪ್ರಯತ್ನ ಮಾಡೋಣ ಸರ್.
ನೀವು ಏನು ಹೇಳ್ತೀರಿ, ನಾವು ನಿಮ್ಗೆ ಹೆಲ್ಪ್ ಆಗ್ತೇವೆ, ನಾವು ಭರವಸೆ ಕೊಡ್ತೇವೆ.
ಸರ್, ನಾವು ಕಟ್ ಮಾಡಿದ್ವಿ, ನಿನ್ನೆನೇ ಕಟ್ ಮಾಡ್ಕೊಂಡಿದ್ದೀವಿ ನಾವು ಮೊನ್ನೆ.
ಹಾಂ ಹಾಂ.
ಸ್ಮೆಲ್ ಬರ್ತಾ ನೋಡ್ಪಿ ನಿನಗೆ, ಯಾಕಂದ್ರೆ ನೀ ಪರ್ಫೆಕ್ಟ್ ಇದೆ ಮನುಷ್ಯ. ಅಲ್ಲ ಇಲ್ರಿ, ಫುಲ್ PhD ಇದೆ ಅದ್ರಾಗ.
ನೋಡಪ್ಪ, ಏನ್ರಿ ಗಿಡಕ್ಕೆ ತ್ರಾಣಿಲ್ಲ, ಗಿಡಕ್ಕೆ ಕಾಯಿ ಹೊರಟ ತ್ರಾಣಿಲ್ಲ.
ಯಾಕ್ರೆ
ಈಗ ಇದು ಹಿಂಗ ಸಪೋರ್ಟ್ ಕೊಡ್ಬೇಕು ಏನಣ್ಣ, ಇವು ಇಷ್ಟು ವಜ್ಜೆ ಅದ ಅಂತ ಗಿಡಗಳು ಇದು
ಕೊಡ್ಬೇಕಪ್ಪಿ, ಕೊಡೋರು ಯಾರು ಅಲ್ಲ ಸರ.
ಮಾಡಬೇಕು ಹಗಲ ರಾತ್ರಿ.
ಬಂದಿಲ್ಲ,
ಏನ್ ಬಿಡ್ರಿ, ಹಾಗೆ ಬಂದದ್ರಿ ಫುಲ್.
ನೋಡ್ರಿ.
ಬಂದದ್ರಿ ಇನ್ನ ಸ್ವಲ್ಪ ಅದು ಯೆಲ್ಲೋ ಕಲರ್ ತಿರುಗಿದಾಗ
ಹಾಂ, ಆದ್ರಿ ಆದ್ರಿ.
ಅಲ್ಲಿ ಮಾವಿನ ಗಿಡದ ಮಾತಾಡ್ತಿರಲ್ಲ, ಅಲ್ಲಿ ಫ್ರೂಟ್ ಈಗ ಹೂವುನು ಅದ, ಈಗ ಕಾಯಿ ತೋರ್ಸಿದ್ರಲ್ಲ, ಆ ಹೂವು ಇದ್ದಿದ್ ಗಿಡಕ್ಕ ಅಲ್ಲಿ ಮಾತಾಡ್ಸಿಂದ ಎಷ್ಟ್ ಅಂತರ ಏನು ಅಂತ ಹೇಳಿ ಕೇಳ್ಬೇಡ.
ಹ್ಞೂ, ಅಲ್ಲಿ ಒಂದ್ ಜರ ಹೋಗೋಣಲ್ಲ. ಹ್ಞೂ ಹ್ಞೂ, ಅಲ್ಲಿ ಕೇಳಮ್ರಿ.
ಸ್ಮೆಲ್ ನೋಡಿ ಯಾವ್ದಾರು ಬತ್ತಪ್ಪ ಅಂದ್ರೆ ಕಟ್ ಮಾಡ ಬರ್ತದೆ
ಈಗ ಈಗ ನೋಡ್ರಿ ಹಂಗೆ
ಮತ್ತೊಮ್ಮೆ ರೈತ ಬಾಂಧವರಿಗೆ ನಮಸ್ಕಾರ.
ಸರ್. ನಮಸ್ಕಾರ
ಸರು, ಮಾವು ಮತ್ತು ಜಾಕ್ ಫ್ರೂಟಪ್ಪ ಅಂದ್ರೆ ಹಲಸು, ಆಮೇಲೆ ನೆಲ್ಲಿ ಗಿಡ, ಆಮೇಲೆ ಪೇರು ಗಿಡ, ಆಮೇಲೆ ನೀಲ್ದ ಹಣ್ಣು, ತೆಂಗು ಅಪ್ಪ ಮತ್ತು ಅನೇಕ ನಮ್ಮ ಪ್ರದೇಶಕ್ಕೆ ಎಂಥ ಬೆಳೆಯುವ ಎಲ್ಲ ಹಣ್ಣುಗಳನ್ನು ಬೆಳೆದಾರ. ಅದ್ರ ಪ್ರಕಾರ ಇಲ್ಲಿ ಆ್ಯಪಲ್ನು ಬೆಳೆದಾರ. ವಿಶೇಷತೆ ಏನು ಸರ್ ಇದ್ರದ್ದು? ಆ್ಯಪಲ್ದು ಯಾವ ತಳಿ, ಎಲ್ಲಿ ತಂದು?
ಸರ್. ಇದು HRMN 99 ಅಂತ.
ಹಾಂ ಹಾಂ.
ಇದು 45 ಡಿಗ್ರಿ ಸೆಲ್ಸಿಯಸ್ ಬಿಸಿಲಿದ್ರೂ ತಡೆಯುತ್ತೆ.
ವಾ.
ಇಲ್ಲಿ ಏನು ಸರ್ ಆ್ಯಕ್ಚುಲಿ ಇದು ಕಲರ್ ತುಂಬ ರೆಡ್ ಆಗಿ ಬರುತ್ತೆ.
ಹ್ಞೂ ರೀ, ಹ್ಞೂ ರೀ.
ಇದು ಒಳ್ಳೆ ಒಂದು ಸ್ವೀಟು.
ಸ್ವೀಟು.
ಹಾಂ ಸರ್.
ಹ್ಞೂ ಹ್ಞೂ.
ಇನ್ನೇನಾಗುತ್ತೆ, ನಾವು ಆರ್ಗ್ಯಾನಿಕ್ ಆಗಿ ಕೊಡೋದ್ರಿಂದ ಸ್ವಲ್ಪ ಏನಾಗುತ್ತೆ, ಅದಕ್ಕೆ ಕೆಮಿಕಲ್ ಹೊಡೆದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ.
ಬರತ್ತೆ ರೀ, ಹೊಡೆಯಲ್ಲ.
ನಾವು ಹೊಡೆಯಲ್ಲ, ಮನೆಯಾಗ ಬಳಸ್ತಾ ಇದ್ದೀವಿ ಅಂತೇಳಿ ಚಿಕ್ಕದಾಗಿದ್ರು ಪರವಾಗಿಲ್ಲ, ಅಷ್ಟೇ ಸಾಕು ಸ್ಯಾಟಿಸ್ಫ್ಯಾಕ್ಷನ್ ಅಂತೇಳಿ ಅಷ್ಟೇ ಬಳಸ್ತಾ ಇದ್ದೀವಿ ಸರ್.
ಕರೆಕ್ಟ್ ಕರೆಕ್ಟ್. ಕಸ ತಿನ್ನೋದಕ್ಕಿಂತ ತುಸು ತಿನ್ನೋದು ಭಾಳ ಲೇಸತ್ತ, ಭಾಳ
ಹಾಂ, ಅಷ್ಟೇ ಅಷ್ಟೇ ಸರ್.
ಎಷ್ಟಾದ್ರೂ ಮನಿ ಬಳಕೆಗೆ
ಒಳ್ಳೇದು ಮಾತು ಹೇಳಿದ್ರೆ
ಹಾಂ, ಮನೆ ಬಳಕೆಗೆ ಲೆಕ್ಕದ ಅಂತೇಳಿ.
ಅದ್ರ.
ಸಾಕದು. ಕರೆಕ್ಟ್.
ಆಮೇಲೆ ಇದ್ರ ತಪ್ಪಲು ಕೂಡ ಬೇರೆ ಕಡೆ ಗೊಬ್ಬರ ಆಗತ್ತೆ ಒಂದಕ್ಕೊಂದು ಅಂತೇಳಿ ನಾವು ಮನೆಗೆ ಏನು ಬೇಕೋ ಆ ಥರ ಎಲ್ಲ ಹಾಕೊಂಡಿದ್ದೀವಿ ಸರ್.
ಹೌದು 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 ಹೌದು. ನೀಲ್ದ ಹಣ್ಣು ಒಂದ್ ಜರ ನೋಡೋಣ ಸರ್ ಅಲ್ಲಿ.
ಬನ್ನಿ ಸರ್.
ಸರ್, ಎರೆಹುಳ ಗೊಬ್ಬರ ಸರ್ ಇದು. ಇದು ನಮ್ಮಲ್ಲಿ ಇಲ್ಲೇ ಆಕಳುಗಳಿದ್ದಾವೆ, ಆಮೇಲೆ ತೊಟ್ಟಿಗಳು ಮಾಡ್ಕೊಂಡಿದ್ದೀವಿ.
ಹ್ಞೂ ರೀ. ಹೋ ಹೋ,
ನಮ್ಗೆ ಎಷ್ಟು ಗೊಬ್ಬರ ಬೇಕೋ ಇಲ್ಲೇ ನಾವು ತಯಾರು ಮಾಡ್ಕೊತೀವಿ ಸರ್.
ನೋಡಪ್ಪ,
ಇದು ಇಲ್ಲೇ ತಯಾರು ಮಾಡಿ ಎಲ್ಲ ಗಿಡಗಳಿಗೆ ವರ್ಷಕ್ಕೆ ಒಂದು 2 ಸಾರಿ ಕಟ್ಕೊತೀವಿ ಸರ್ ಇದನ್ನು. ಒಂದು
ಸುಮ್ಮ ಅಂದಾಜು ಯಾವ ಪ್ರಮಾಣದಾಗ ಹಾಕ್ತೀರಿ ಸರ್ ಗಿಡಕ್ಕೆ ನೀವು?
ಸರ್ 1 kg ಹಾಕ್ತೀವಿ ಸರ್.
1 kg ಹಾಕ್ತೀರಿ.
ಹಾಂ ಸರ್. ಒಂದು
ಆಮೇಲೆ ಇದ್ರ ಏನಾರ ಮತ್ತೆ ತಿಪ್ಪಿ ಗೊಬ್ಬರ ಹಾಕ್ತಿರೋ ಏನು ಇದು ಹಾಕದಕ್ಕಾರ ಬರೀ ಇದು ಒಂದು?
ಇಲ್ಲ ಇಲ್ಲ ಸರ್, ನೇರವಾಗಿ ಇದನ್ನೇ ಹಾಕ್ತೀವಿ. ಯಾಕೆ ತಿಪ್ಪೆ ಗೊಬ್ಬರ ನೇರವಾಗಿ ಯಾಕೆ ಹಾಕಲ್ಲ ಅಂದ್ರೆ ನಾವು ಸ್ವಲ್ಪ ಗೊನ್ನೆ ಹುಳ ಮೊಟ್ಟೆ ಅದು ಬರೋದಾಗ್ಲಿ ಹಿಂಗೆಲ್ಲ ಇರುತ್ತೆ ಅಂತೇಳಿ.
ಹ್ಞೂ ರೀ, ಕರೆಕ್ಟ್ ಕರೆಕ್ಟ್. ಬರ್ತಾವ್ರಿ ಬರ್ತಾವ್ರಿ.
ಹಾಂ ಸರ್, ಹಾಕಲ್ಲ ಸರ್. ಇದು ನೇರವಾಗಿ ಅಂದ್ರೆ ಇದನ್ನು ನಾವು ತಿಪ್ಪೆ ಗೊಬ್ಬರನ ತೊಟ್ಟಿ ಹಾಕೊತೀವಿ.
ಹೌದು, ಹಾಕೊಂಡ್ರಿ, ನೋಡಿದೀವಿ ರೀ ನಾವಲ್ಲಿ.
ಹಾಂ ಸರ್, ಆ ತೊಟ್ಟಿಯಿಂದ ಸರ್ ಏನದಲ್ಲ ಸೋಸಿ ಈ ಥರ ಹಾಕೊಂತೀವಿ ಸರ್.
ನೋಡು, ಇದಕ್ಕೆ ಹಾಕೋತೀರಿ ಹಾಕೋತೀರಿ.
ಹಾಕಿ ಇದನ್ನ ಏನು ಮಾಡ್ತೀವಿ, ಒಂದು 10 ದಿವಸ ಅದನ್ನು ಮತ್ತೆ ಇದು ಸ್ವಲ್ಪ ನೀರು ಹುಡ್ಕೋತೀವಿ, ಇನ್ನೂ ಸ್ವಲ್ಪ ಲೈಟ್ ತಂಪಿರಲಿ ಅಂತ.
ಹೋ ಹೋ, ಹ್ಞೂ ರೀ ಹ್ಞೂ ರೀ ಹ್ಞೂ ರೀ.
ಆಮೇಲೆ ಗಿಡಕ್ಕೆ ಕಟ್ಕೊತೀವಿ ಸರ್.
ಗಿಡಕ್ಕೆ ಹಾಕ್ತೀವಿ ಸರ್.
ಹಾಂ
ಎಲ್ಲ ರೈತರು ಎರೆಹುಳದ ಗೊಬ್ಬರ ಮಾಡೇ ಬಳಸಬೇಕು ಅಂತ ಅನ್ನೋದು ನಿಮ್ಮದು ಒಂದು ಥೇರಿ.
ಸರ್, ನ್ಯಾಚುರಲ್ ಅನ್ನೋದು ಬಹಳ ಪ್ರಾಮುಖ್ಯತೆ.
ಕರೆಕ್ಟ್ ಕರೆಕ್ಟ್ ಕರೆ. ಅಂದ್ರೆ ಅರ್ಧಂಬರ್ಧ ಆಗಿರ್ತದ ಅದು ತಿಪ್ಪಿ ಗೊಬ್ಬರ, ಪೂರ್ಣ ಆಗಿರುವಂಗಿಲ್ಲ ಅದು.
ಹಾಂ, ಆಗಿರೋದಿಲ್ಲ ಸರ್, ರೆಡಿ ಆಗಿರೋದಿಲ್ಲ ಸರ್.
ಹಾಂ, ಪೂರ್ಣ ಅಡಿಗೆ ರೆಡಿ ಆಗಿರಂಗಿಲ್ಲ. ಈ ರೀತಿ ನಾವು ಮಾಡ್ದೇವಪ್ಪ ಅಂದ್ರೆ ಅಡಿಗೆ ರೆಡಿ ಆಗಿದ್ದು ಊಟ ಮಾಡದೆ ಬೇರೆ, ಅಡಿಗೆ ಕಚ್ಚಾ ಆಗಿದ್ದೇ ಬೇರೆ.
ಹಾಂ, ಹೌದು ಹೌದು ಸರ್, ಹೌದು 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 ಸರ್.
Okay sir,
ರೀ ಇದು ಇದ್ರಾಗ
ಕರೆಕ್ಟ್ ಕರೆಕ್ಟ್. ಇಲ್ಲಿಂದ ಅಲ್ಲಿಗೆ ಬಂದಿದ್ದು ಅಂತ ಸರ್ ಹೇಳ್ಬಿಡಿ ಸರ್.
ಈಗ ಇಲ್ಲಿದಿಂದ ಹಿಂಗೆ ನಡ್ಕೊಂಡ್ ನೀವು ಅಲ್ಲಿದಿಂದ ರೀ, ಇದು ಮೊದಲು ಇದು ಕಾಂಪೋಸ್ಟ್ ರೀ, ಅಲ್ಲಿದಿಂದ ಇಲ್ಲಿ, ಇಲ್ಲಿದಿಂದ ಅಲ್ಲಿಗೆ ಅಂತ ಹೇಳ್ರಿ, ಮೂರ್ ಇದು ಆಗ್ಬಿಡುತ್ತೆ.
ಸರ ನಾವು ಮಾತಾಡ್ರಿ
ಅಲ್ಲಿದಿಂದ ಬರ್ತದೆ.
ಸರ. ಇದು ನೀವು ತಿಪ್ಪಿ ಗೊಬ್ಬರ ಮೊದಲು ಇಲ್ಲಿ ತಿಪ್ಪಿ ಒಳಗೆ ಹಾಕೋತೀರಿ, ಆಮೇಲತ್ತ ಇದು ಎರೆಹುಳ ತೊಟ್ಟಿಗೆ ಬದಲ ವರ್ಗಾಯಿಸ್ತೀರಿ, ಆಮೇಲತ್ತ ಈಗ ನಾವು ಏನು ನೋಡಿದೇವಲ್ಲ ಹಾಗೆ ಎರೆಹುಳದ ಗೊಬ್ಬರವಾಗಿ ಪರಿವರ್ತನೆ ಮಾಡ್ತೀರಿ.
ಹೌದು ಸರ್, ಹೌದು ಸರ್.
ಅದೆಲ್ಲ ಯಾವಾಗ ಯಾವ ಮಾಡ್ತೀರಿ, ಹ್ಯಾಂಗೆ ಮಾಡ್ತೀರಿ, ಅದ್ರ ವಿಶೇಷತೆ ಏನು, ಅದ್ರ ಮಾಡೋ ಪದ್ಧತಿ ಹೆಂಗೆ ಹೆಂಗೆ ಹೇಳಿ ಸರ್ ಒಂದಾರ ನೋಡೋಣ.
ಸರ್ ಒಂದು ಸಗಣಿ ಸರ್, ಒಂದು 2-3 ತಿಂಗಳ ತಿಪ್ಪೆ ಗೊಬ್ಬರ ಹಳೇದಾಗ್ಬೇಕು ಸರ್.
ಹೌದು, ಹ್ಞೂ,
ಹಳೇದಾಯ್ತಂತ ಸರ್, ಅದನ್ನ ಏನು ಮಾಡ್ತೀವಿ, 2 ತೊಟ್ಟಿ ಹಾಕೊಂತೀವಿ ಸರ್.
ಎರೆಹುಳ ತೊಟ್ಟಿಗೆ ಹಾಕಿರಿ, ತೋರಿಸಿ ಎರೆಹುಳ ಇಲ್ಲಿ ತೋರಿಸ್ಬರ್ರಿ ಸರ್.
ಹಾಂ ಸರ್,
ಎರೆಹುಳದ ಭಾಳ.
ಹಾಂ ಸರ್.